ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚಂದ್ರಶೇಖರ್ ಹನುಮಂತಪ್ಪ ಪೂಜಾರ್, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಗದಗ ಜಿಲ್ಲಾ ಅಧ್ಯಕ್ಷರು ಮಾತಾಡೋದು. ಇವತ್ತಿನ ಒಂದು ವಿಷಯ ಏನಪ್ಪ ಅಂದ್ರೆ, ಇವರು ಒಬ್ಬ ವೃದ್ಧರು. ಇವ್ರಿಗೆ ಕೈ ಕೂಡ ಇಲ್ಲಿ ಒಂದು ಶಕ್ತಿ ಇಲ್ಲ, ಕೈ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ, ಕಾಲು ಕೂಡ ಬಾತಿದೆ. ಆಮೇಲೆ ಈ ಕಾಲು ಕೂಡ ಸ್ವಲ್ಪ ಕಡಿಮೆ ಇದೆ, ಶಕ್ತಿ ಇಲ್ಲ. ಆಮೇಲೆ ಇವ್ರಿಗೆ ಬಟ್ಟೆಗಳು ಬಿಟ್ಟರೆ ಭಾಳ ದಿವಸ ಆಯ್ತು, ಸ್ನಾನ ಇಲ್ಲ, ಏನಿಲ್ಲ, ಅನಾರೋಗ್ಯದಿಂದ ಮಾನಸಿಕವಾಗಿದ್ದಾರೆ. ಇವರು ಮುಂಡರಗಿ ಪಟ್ಟಣದಲ್ಲೇ ಇದ್ದಾರೆ. ಇವರು ನನ್ನ ನಂಬರು ತೋರಿ, 9611791109 ಅಂತ ಚಂದ್ರಶೇಖರ್ ಪೂಜಾರ್ ನಮ್ಮ ಸಂಗಡ ಅದಾರ. ಗದಗ ಡಿಸ್ಟಿಕ್, ಮುಂಡರಗಿ ತಾಲೂಕು, ಮುಂಡರಗಿ ಪಟ್ಟಣದಲ್ಲಿ ಅದಾರ. ಸಂಬಂಧಪಟ್ಟರು ಯಾರಾದ್ರೂ ಕೂಡ ಕರೆ ಮಾಡಿರಿ, ಇವ್ರನ್ನ ಕಳಿಸ್ಕೊಡ್ತೀವಿ. ಇಲ್ಲದಿದ್ದರೆ ಇವ್ರನ್ನೀಗ ನಾವು ಬಟ್ಟೆ ಚೇಂಜ್ ಮಾಡಿಸಿ, ಇವ್ರನ್ನ ಸ್ನಾನ ಮಾಡಿಸಿ, ಶೇವಿಂಗ್ ಮಾಡಿಸಿ, ಕಟಿಂಗ್ ಮಾಡಿಸಿ, ಇವ್ರನ್ನೆಲ್ಲ ಸ್ವಚ್ಛ ಮಾಡಿ, ಒಳ್ಳೆಯ ಶುದ್ಧವಾದ ಬಟ್ಟೆ ಹಾಕಿಸಿ ಮತ್ತು ಶುದ್ಧವಾದ ಆಹಾರವನ್ನು ಕೊಟ್ಟು, ಊಟ ಕೊಟ್ಟು ಇವ್ರನ್ನ ಪ್ರಥಮ ರಕ್ಷಣೆ ಮಾಡ್ತಾ ಇದ್ದೀನಿ. ಎರಡನೇದು, ಸರ್ಕಾರ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸ್ತೀನಿ. ಮೂರನೇದು, ಸರ್ಕಾರ ಮಟ್ಟದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಇನ್ಫಾರ್ಮೇಷನ್ ಮಾಡಿ ಇವ್ರನ್ನ ಮುಂದಿನ ಸೂಕ್ತ ಹೆಚ್ಚಿನ ಪ್ರಮಾಣದ ಚಿಕಿತ್ಸೆಗೆ ಗದಗಿಗೆ ರೆಫರ್ ಮಾಡ್ಬೇಕಂತ ಮಾಡಿದ್ದೀನಿ. ಸಂಬಂಧಪಟ್ಟರು ಯಾರು ಬಂದ್ರೆ ನಿಮ್ಮ ಸಮ್ಮುಖದಲ್ಲೇ ಚಿಕಿತ್ಸೆ ಕೊಡಿಸಿ ಆರಾಮ ಮಾಡಿಸಿ ನಿಮ್ಗೆ ಗಮನಕ್ಕೆ ಕಳಿಸ್ಕೊಡ್ತೀನಿ. ಇಲ್ಲದಿದ್ದರೆ ಅನಿವಾರ್ಯ ನಾನು ಮಾಡಲೇಬೇಕಾಗುತ್ತೆ. ಅದಕ್ಕೆ ಇದನ್ನು ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಬೇಕು, ಸಂಬಂಧಪಟ್ಟರೆ ಮುಟ್ಟೋದಕ್ಕೆ. ಮತ್ತು ಇವರಿಗೆ ಹೆಚ್ಚಿನ ಸೂಕ್ತ ಚಿಕಿತ್ಸೆಗಾಗಿ ಮತ್ತು ಇನ್ನೂ ಹೆಚ್ಚಿನ ಆರೋಗ್ಯ ಸುಧಾರಣೆಗಾಗಿ ಹಣದ ಅವಶ್ಯಕತೆ ಕೂಡ ಇದೆ. ಸಂಬಂಧ ಯಾರ್ಯಾರು ಸಹಾಯ ಮಾಡ್ಬೇಕಂತಿದ್ರು ಕೂಡ ಅವರು ಕೂಡ ನನ್ನ ನಂಬರ್ಗೆ ಫೋನ್ಪೇ ಮಾಡೋ ಮುಖಾಂತರ ಸಹಾಯ ಮಾಡ್ಬೋದು.
ಹೋಗ್ಬಾರ.
ಇವ್ರನ್ನ ಈಗ ಸ್ವಚ್ಛಗೊಳಿಸಿ ಅವ್ರನ್ನ ಈಗ ರೆಡಿ ಮಾಡಲು ನಮ್ಮ ದೇವು ಹಡಪದವರು ಕೂಡ ಬಂದಿದ್ದಾರೆ. ಅವರು ಕೂಡ ಇದರಲ್ಲಿ ಬಹಳ ಶ್ರಮ, ಯಾಕಂದ್ರೆ ಇಲ್ಲಿ ಕರ್ಕೊಂಡ್ರೆ ಅನೇಕ ಬಾರಿ ಅವರು ಕೂಡ ಎಷ್ಟೋ ಮಂದಿನ ಸುಧಾರಿಸಿದ್ದಾರೆ.
ಮಾಡೋಣ, ರೆಡಿ ಮಾಡೋಣ ಆಮೇಲೆ. ಯಾವ ಕೈ ಇಲ್ಲ.
ಇಲ್ಲ, ಕೈ ಎಲ್ಲ ಏನು. ಸಮಾಜ ಸೇವಕರಿಂದ ಪ್ರಖ್ಯಾತಿ ಪಡೆದಿರುವ ದೇವು ಹಡಪದವರು ಕೂಡ ಬಂದಿದ್ದಾರೆ. ಅವರು ನಾವು ಕೂಡ ಇದನ್ನ ಮತ್ತೆ ವ್ಯಕ್ತಿಗೆ
ಯಾವ ಯಾವ?
ಮತ್ತು ಏನು ಟ್ರೀಟ್ಮೆಂಟ್ ಆಗ್ಬಿಟ್ಟಿದೆ ಆರಾಮ?
Kappatagiri ಅವ್ರು
ಹೇಳೀನ್ರಿ, ಕಟ್ಟಿ ನೀವು ಮತ್ತೆ. ಹೀಗಾಗಿ ಸಮಸ್ತ ಮಹಾ ಕರ್ನಾಟಕ ಜನತೆ ಇವ್ರು ಯಾರೇ ಸಂಬಂಧಪಟ್ಟಿದ್ರು ಕೂಡ ಬಂದು ಕರ್ಕೊಂಡು ಹೋಗಿ ಅನುಕೂಲ ಮಾಡ್ಕೊಡ್ತೀವಿ. ಇಲ್ಲಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾನು ಇವ್ರಿಗೆ ಸಹಾಯಹಸ್ತ ನನ್ನ ಶಕ್ತಿ ಮೀರಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ. ಮತ್ತು ನಮ್ಮ ದೇವ ಹಡಪದವರು ಕೂಡ ಇದ್ದಾರೆ, ಅವರು ಕೂಡ ಇದರ ಇರುವ ಈ ವ್ಯಕ್ತಿ ಸುಧಾರಿಸಕ್ಕೆ ಏನೇನು ಪ್ರಯತ್ನ ಮಾಡ್ಬೇಕು ಅವರು ಕೂಡ ಇದರಲ್ಲಿ ಶ್ರಮ ಹಾಕ್ತಾರೆ.
ಆದ್ದರಿಂದ ಪ್ರತಿಯೊಬ್ಬರು ಇವ್ರನ್ನ ಸಂಬಂಧಪಟ್ಟವ್ರಿಗೆ ಮುಟ್ಟೋವರೆಗೂ ಈ ವಿಡಿಯೋನ ಶೇರ್ ಮಾಡಬೇಕು ಮತ್ತು ಈ ಒಂದು ಸಾಮಾಜಿಕ ಕಾರ್ಯಕ್ಕೆ ತಾವೆಲ್ಲರೂ ಬೆಂಬಲ ಪ್ರೋತ್ಸಾಹಿಸಬೇಕಂತಂದು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು ಹೆಸರು ತಾಸಿನಲ್ಲಿ ಒಂದು ವೃದ್ಧನ ನೋಡಿ ನಮಗೆ ಕರೆ ಮಾಡಿದ್ರು. ದೇವ್ ಸರ, ಹಿಂಗ್ರಿ ಒಬ್ಬರು ವೃದ್ಧರಿದ್ದಾರೆ, ಅವರು ಭಾಳ ಕೂದಲುಗಳು ಮತ್ತು ಅರಿವೆಗಳು ಎಲ್ಲ ಹೊಲಸಾಗಿ ಅವರನ್ನು ನೀಟ್ ಮಾಡ್ಬೇಕಂತ ವಿಚಾರ ಹಂಚ್ಕೊಂಡಾಗ ನಾವು ಚಂದ್ರಶೇಖರ್ ಅವರು ಅವರನ್ನು ಕರೆತಂದು ಇಲ್ಲಿ ಸೇವೆ ಮಾಡುವಂಥ ಕೆಲಸ ನೀಲಪ್ಪ ಅವರು ಕೂಡ ಮತ್ತು ದೇವಪ್ಪಣ್ಣ ಅವರು, ಅಡಪ್ಪಣ್ಣ ಅವರು, ಶಿವು ಅವರು ಹಾಗೂ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಅವ್ರಿಗೆ ಸ್ವಚ್ಛಗೊಳಿಸಿ ಅವ್ರಿಗೆ ಹೊಸ ಬಟ್ಟೆಯನ್ನು ಹಾಕಿ ಅವ್ರ ಮುಂದೆ ನಮ್ಮ ಬೆನ್ನೂರು ಸರ್ ಸಹಾಯದೊಂದಿಗೆ ಅವರನ್ನು ತಾಲೂಕು ಆಸ್ಪತ್ರೆಗೆ ಸೇರಿಸಿ ಅವರಿಗೆ ಕೆಲವೊಂದು ಗಾಯಗಳಾಗಿದ್ದರಿಂದ ಅವ್ರಿಗೆ ಚಿಕಿತ್ಸೆಯನ್ನು ಕೊಟ್ಟು ಮುಂದೆ ಅವರನ್ನು ವೃದ್ಧಾಶ್ರಮಕ್ಕೆ ಕಳಿಸ್ಬೇಕಂತ ವಿಚಾರ ಮಾಡಿವಿ. ಸಂಬಂಧಪಟ್ಟಂಥವ್ರು ಈ ವಿಡಿಯೋ ಮೂಲಕ ವಿನಂತಿ ಮಾಡ್ಕೊಳ್ತೀವಿ, ಅವ್ರ ಮಕ್ಕಳಾಗಿರ್ಬೋದು, ಅವ್ರ ಸಂಬಂಧಿಕರಾದ್ರೆ, ಯಾಕಂದ್ರೆ ಅವ್ರಿಗೆ ಪಾರ್ಶ್ವವಾಗಿ ಭಾಳ ಆರೋಗ್ಯದಿಂದ ಭಾಳ ಹೀನರಾಗಿ ನಡೆದಾಡಕ್ಕೆ ಅವ್ರಿಗೆ ಸಮಸ್ಯೆ ಇದ್ದ ಕಾರಣ ಅವರನ್ನು ಯಾರಾದರೂ ಸಂಬಂಧಿಕರು ಬಂದು ಕರ್ಕೊಂಡೋಗಿ ಅವರನ್ನು ಉಪಚಾರ ಮಾಡಿದ್ರೆ ಭಾಳ ಒಳ್ಳೇದನ್ನುವಂಥ ಈ ಮೂಲಕ ನಾವು ವಿನಂತಿ ಮಾಡ್ಕೊಳ್ತೀವಿ.